ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ಸಾಕಷ್ಟು ಜನ ಕೇಳ್ತಾ ಇದ್ರು, ನಾವು ಮನೆಗಳು ಕಟ್ಟಬೇಕು, ಆದರೆ ಯಾಕೋ ನಮ್ಗೆ ಮನೆ ಕಟ್ಟಲಿಕ್ಕೆ ಆಗ್ತಿಲ್ಲ, ಸೈಟ್ ತೊಗೋಬೇಕು ಅಂತಿದ್ವಿ, ಸೈಟ್ ತೊಗೊಳಕ್ಕೆ ಆಗ್ತಾಯಿಲ್ಲ. ಹೀಗೆ ಸಾಕಷ್ಟು ಜನ ಕೆಲವು ಕಾಮೆಂಟಲ್ಲಿ ಕೂಡ ಹಾಕಿದರು. ಭಾಳ ಜನ ಕೂಡ ಕೇಳ್ತಿರ್ತೀರ, ನಾವು ಭಾಳ ವರ್ಷ ಟ್ರೈ ಮಾಡ್ತಿದ್ವಿ, ಯಾಕೆ ನಮ್ಗೆ ತೊಗೊಳಕ್ಕೆ ಆಗ್ತಾನೇ ಇಲ್ಲ, ನಮ್ಗೆ ಯೋಗ ಇದೆಯಾ ಇಲ್ವಾ ಅಂತಂದ್ಬಿಟ್ಟು. ಅದಕ್ಕಾಗಿ ಇವತ್ತು ಒಂದು ಆ ಥರ ಒಂದು ಏನಿದೆಯೋ ಅಂಥವ್ರಿಗೆ ಸ್ವಂತ ಒಂದು ಮನೆ ಅಥವಾ ಸೈಟು ಮಾಡ್ಕೋಬೇಕು ಅಂದರೆ ಏನು ಮಾಡ್ಕೋಬೇಕು ಅನ್ನೋದು ನೋಡ್ಕೊಳ್ಳೋಣ ಬನ್ನಿ. ಇವತ್ತು ನಾವು ಇದಕ್ಕೆ ಯಾವುದಾದ್ರೂ ಒಂದು ಒಂದು ಒಳ್ಳೆಯ ದಿನ, ಒಂದು ಒಳ್ಳೆಯ ದಿನ, ಒಳ್ಳೆ ತಿಥಿ ಈ ರೀತಿ ಇರಬೇಕು. ಬೆಳಿಗ್ಗೆನೆ ಬೆಳಿಗ್ಗೆನೇ ಮಾಡಬೇಕು. ಬೆಳಗ್ಗೆ ಐದು ಗಂಟೆಯಿಂದ ಈ ಯಂತ್ರವನ್ನು ಬರಿಬೇಕು. ಇದನ್ನು ನೀವು ಭೋಜಪತ್ರದ ಮೇಲೆ ಕೂಡ ಬರಿಬೋದು, ಅಥವಾ ತಗಡಿನಲ್ಲಾದರೂ ಬರಿಬೋದು. ಯಾಕೆಂದರೆ ಈ ಭೋಜಪತ್ರದಲ್ಲಿ ಬರೆಯೋದ್ರು ಸ್ವಲ್ಪ ಒಳ್ಳೆಯದು, ಯಾಕೆಂದರೆ ನಾನು ಮುಂದಕ್ಕೆ ಏನಕ್ಕೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಇದನ್ನು ಒಂದು ಕೇಸರ ಅಂದರೆ ಕೇಸರಿಯಿಂದ ಈ ಒಂದು ಮಲ್ಲಿಗೆ ಕಡ್ಡಿ ಬರುತ್ತಲ್ವ, ಆ ಮಲ್ಲಿಗೆ ಕಡ್ಡಿಯಿಂದ ಇದನ್ನು ಬರಿಬೇಕು. ಭೋಜಪತ್ರದ ಮೇಲೆ ಮಲ್ಲಿಗೆ ಕಡ್ಡಿಯಿಂದ ಬರಿಬೇಕು. ಅಂದರೆ ಬರೆಯೋ ಹಿಂಕೇನು ಕೇಸರಿ, ಅದರಿಂದ ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ಈ ಒಂದು ಮಲ್ಲಿಗೆ ಕಡ್ಡಿಯಿಂದ ಕೆಲವೊಂದಷ್ಟು ಪ ಯಂತ್ರಗಳು ಈ ರೀತಿ ಬರ್ಕೋಬೇಕು. ಅದೇ ಹೇಳಿದ್ದು ಭೋಜಪತ್ರ ಒಳ್ಳೆಯದು ಅಂತ ಅಂದ್ಬಿಟ್ಟು. ಭೋಜಪತ್ರಲ್ಲಾದರೆ ಇದನ್ನು ಸಾಕಷ್ಟು ಬರ್ಕೋಬೇಕು. ಇವನ್ನೆಲ್ಲ ಒಂದು ಒಳ್ಳೆ ತಿಥಿ ದಿವಸ ನೋಡ್ಕೊಂಡು ಇದನ್ನು ಬೆಳಿಗ್ಗೆ ಐದು ಗಂಟೆಗೆ ಇದನ್ನು ಶುರು ಮಾಡಬೇಕಾಗುತ್ತೆ. ಎಲ್ಲಿವರೆಗೂ ನಿಮ್ಗೆ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ಈ ಯಂತ್ರಗಳನ್ನ ಒಂದಷ್ಟು ಬರ್ಕೋಬೇಕು. ಯಾಕೆಂದರೆ ನಾವು ಮನೆ ಕಟ್ಟೋದು ಅಂದರೆ ಸುಮ್ಮನೆ ಅಲ್ಲ ಅಲ್ವಾ, ಅದಕ್ಕೂ ಒಂದು ರೀತಿ ರಿವಾಜಿರುತ್ತೆ. ನೀವು ಇವಾಗ ಸ್ವಲ್ಪ ಕಷ್ಟಪಟ್ಟರೆ ಮುಂದಕ್ಕೆ ಒಳ್ಳೆಯದಾಗುತ್ತೆ. ಇದನ್ನು ಒಂದು ಹನ್ನೊಂದು ಸಾವಿರ ಯಂತ್ರಗಳನ್ನ ಬರ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ನೋಡಿ, ಇಷ್ಟೇ ಬರೆಯೋದು. ಭೋಜಪತ್ರ ತೊಗೋಬೇಕಾದ್ರೆ ಸ್ವಲ್ಪ ಭೋಜಪತ್ರ ಅನ್ನೋದು ಸ್ವಲ್ಪ ಜಾಸ್ತಿ ತೊಗೋಬೇಕಾಗತ್ತೆ. ಹನ್ನೊಂದು ಸಾವಿರ ಅಂದರೆ ಸುಮ್ಮನೆ ಅಲ್ಲ. ಅದನ್ನು ಒಂದೇ ದಿವಸ ನೀವು ಮಾಡೋಕ್ಕಾಗಿಲ್ಲ ಅಂದರೂ ದಿನ ಒಂದು ಒಳ್ಳೆ ತಿಥಿ, ಒಳ್ಳೆ ಶುಭ ನಕ್ಷತ್ರದಲ್ಲಿ ಇದನ್ನು ಬರಿತಾ ಬನ್ನಿ. ಬರೆದು ಬರೆದು ಇದನ್ನು ಒಂದು ಹನ್ನೊಂದು ಸಾವಿರ ಯಂತ್ರಗಳನ್ನ ಬರ್ಕೊ ಬರೆದಿಕ್ಕೋಬೇಕು.
ನಂತರ ಇದನ್ನು ಅವುಗಳಿಗೆಲ್ಲ ಒಂದು ದಿವಸ ಯಾವತ್ತು ಹನ್ನೊಂದು ಸಾವಿರ ಆಗುತ್ತೋ ಅವತ್ತು ಇದನ್ನು ಒಂದು ಸೇರಿಸಿ ಅವಕ್ಕೆಲ್ಲ ಪೂಜೆ ಮಾಡಿ ಆರತಿ ಬೆಳಗಿ ಒಂದು ನೈವೇದ್ಯ ಅಂತ ಇಟ್ಟು ನಿಮ್ಮ ಮನೆ ದೇವತೆಗಳು ಏನಿರ್ತಾರಲ್ಲ, ಮನೆ ದೇವತೆಯರು ಅಥವಾ ಇಷ್ಟ ದೇವತೆ, ಕುಲ ದೇವತೆ, ಗ್ರಾಮ ದೇವತೆ ಅಂತ ನಿಮ್ಗೆ ಯಾರು ಇರ್ತಾರೋ, ಯಾರಿಗೆ ಇಷ್ಟ ಇರುತ್ತೋ ಅಲ್ಲಿ ಆ ಒಂದು ದೇವತೆಗಳ ಹತ್ರ ಇಟ್ಟು ಇದನ್ನು ನಮಸ್ಕಾರ ಮಾಡಿ ನಿಮ್ಮ ಮನಸ್ಸು ಇಚ್ಛೆನ ಹೇಳ್ಕೋಬೇಕು. ಈ ರೀತಿ ನಮಗೆ ಭಾಳ ವರ್ಷದಿಂದ ನಾವು ಒಂದು ಮನೆಯೋ ಅಥವಾ ಸೈಟೋ ಏನೋ ಜಾಗನೋ ಏನೋ ತೊಗೋಬೇಕು ಅಂತ ಭಾಳ ಕಷ್ಟಪಡ್ತಾಯಿದ್ರೆ ಆಗ್ತಾಯಿಲ್ಲ, ಇದನ್ನು ನೀನು ನಮಗೆ ಒಂದು ಜಾಗನ ಮಾಡಿಕೊಡ್ಬೇಕು ಅದು ನೀವು ಕೇಳಬೇಕು. ಅಂದರೆ ನಿಮಗೆ ಮನೆ ಕ ಸೈಟ್ ಇದೆ ಆಲ್ರೆಡಿ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ ಅಥವಾ ಸೈಟೇ ತೊಗೊಳಕ್ಕಾಗ್ತಾಯಿಲ್ಲ, ಈ ರೀತಿ ನಿಮ್ಮದೇನಿದೆಯೋ ಆ ಒಂದು ಇದನ್ನು ನೀವು ಕೇಳ್ಕೋಬೇಕು. ಸ್ಥಳನೇ ಬೇಕಾಗಿದೆ ನಮಗೆ ಅಂದರೆ ಸ್ಥಳನೇ ಕೇಳ್ಬೋದು. ಸ್ಥಳ ಇದೆ ಆಲ್ರೆಡಿ, ನನಗೆ ಮನೆ ಕಟ್ಟೋಕ್ಕಾಗ್ತಾಯಿಲ್ಲ ಅಂದರೆ ಕೂಡ ಅದನ್ನು ಕೇಳ್ಕೊಬೋದು. ಅದನ್ನು ಕೇಳಿಕೊಂಡು ನೀವು ಇದನ್ನೆಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ, ಕೇಳಾದ ಮೇಲೆ ಇದನ್ನು ಎತ್ಕೊಂಡೋಗಿ ಒಂದು ಒಳ್ಳೆ ಹರಿಯೋ ನೀರು, ನದಿ ಇರ್ಬೋದು, ಒಟ್ಟಲ್ಲಿ ಒಳ್ಳೆ ನೀರು, ಹರಿಯೋ ಹರಿಯೋ ಅಂಥ ನೀರು, ಶುದ್ಧವಾದ ನೀರು, ಅಲ್ಲಿ ಎತ್ಕೊಂಡೋಗಿ ಇದನ್ನು ನೀರಿನಲ್ಲಿ ಬಿಟ್ಬಿಡಬೇಕು. ಪ್ರವಾಹ ರೀತಿಲಿ ಇದನ್ನು ಒಂದೊಂದಾಗಿ ನೀರಿಗೆ ಹಾಕ್ಬಿಡಬೇಕು. ಇದೆಲ್ಲ ಹಾಕಾದ ಮೇಲೆ ನಿಮಗೆ ನಿಮಗೇನು ಒಂದು ಇಚ್ಛೆ ಇದೆ ಅಂದರೆ ಮನೆ ತೊಗೊಳ್ಳೋದು, ಮನೆ ಕಟ್ಟೋದು, ಸೈಟ್ ತೊಗೊಳ್ಳೋದು ಏನು ನೀವು ಅಂದ್ಕೊಂಡಿರ್ತೀರ, ಅದು ನಿಮಗೆ ಸ್ವಲ್ಪ ದಿವಸದಲ್ಲೇ ನಿಮಗೆ ನಿಮ್ಮ ಒಂದು ಮನೆದ ಆಸೆ ತೀರ ತೀರುತ್ತೆ. ಇದು ಅದು ಒಂದು ನಿಮ್ಮ ಮನಸ್ಸಿನ ಆಸೆ ಪೂರ್ಣ ಆಗುತ್ತೆ. ಇದಂದರೆ ಒಂದು ಭಕ್ತಿಯಿಂದ ಇದನ್ನು ಮಾಡಬೇಕು. ನಿಮ್ಮ ಮನೆ ದೇವರು, ನಾನು ಮೊದಲೇ ಹೇಳ್ದಂಗೆ ಎಲ್ಲ ದೇವತೆಗಳನ್ನ ನೀವು ನೆನೆಸ್ಕೊಂಡು ನಿಮ್ಮ ಕಾರ್ಯಗಳು ಆಗಬೇಕು ಅಂತ ಹೇಳಿ ಇದನ್ನು ನೀರಿನಲ್ಲಿ ಬಿಟ್ಟಾಗ ನಿಮ್ಮಲ್ಲಿ ಇರುವಂಥ ದುಷ್ಟ ಅದು ಯಾವುದಾದ್ರು ಒಂದು ನೆಗೆಟಿವ್ ಅಥವಾ ಯಾವುದೋ ಒಂದು ಮಾಡಿಸಿರುವಂಥದ್ದು ಅಡೆತಡೆಗಳು ಏನಿದಾವೋ ಆ ನೀರಿನಲ್ಲಿ ಹೇಗೆ ಕೊಚ್ಕೊಂಡು ಹೋಗುತ್ತೋ ಅದೇ ರೀತಿ ಆ ಒಂದು ಕೆಟ್ಟ ಶಕ್ತಿಗಳೆಲ್ಲ ಕೊಚ್ಕೊಂಡೋಗಿ ನಿಮಗೆ ಮುಂದಕ್ಕೆ ಒಂದು ಮನೇನೋ ಸೈಟೋ ತಗೊಳ್ಳೋ ಅಂಥ ಒಂದು ಒಳ್ಳೆಯ ಸಮಯ ಬರುತ್ತೆ ನಿಮಗೆ. ಸಾಕಷ್ಟು ಜನ ಹೇಳ್ತಾ ಇದ್ರಿ, ದುಡ್ಡು ಅಡ್ಜಸ್ಟ್ ಮಾಡ್ಕೊಳ್ತೀವಿ, ಕಟ್ಟೋಕ್ಕಾಗ್ತಾಯಿಲ್ಲ, ಮನೆ ಬ ಸೈಟ್ ತೊಗೊಂಡಿದ್ವಿ, ಆ ಸೈಟ್ ಕಟ್ಟೋಕ್ಕಾಗಿಲ್ಲ, ನೂರೆಂಟು ವಿಘ್ನಗಳು ಬರ್ತಿರ್ತವೆ ಅಂತ. ಹಾಗಾಗಿ ಈ ಒಂದು ಯಂತ್ರ ನಿಮಗೆ ಹೇಳ್ತಾ ಇದ್ದೀನಿ ನಾನು. ಇದನ್ನು ಭೋಜಪತ್ರಲ್ಲಿ ಬರೆದ್ರೆ ಒಳ್ಳೇದು, ಯಾಕೆ ನೀರಲ್ಲಿ ಬಿಡೋದ್ರಿಂದ ಹರ್ಕೊಂಡು ಹೊರ್ಟೋಗ್ಬೇಕಿದು ಮಾಡಿ. ವೀಕ್ಷಕರೇ, ನಾನು ಮತ್ತೊಂದು ವಿಷಯ, ನಾನು ಕೆಲವೊಂದು ಮೂಲಿಕೆಗಳಿಗೆ ಇನ್ನೊಬ್ಬರ ಹತ್ರ ಕೂಡ ಸಿಗುತ್ತೆ ಅದು ಅಂತ ಹೇಳಿದ್ದೆ. ಕೆಲವರಂತೂ ಅದೇ ಕೆಲಸವಾಗಿ ಆ ಸುಮ್ಮನೆ ಸುಮ್ಮನೆ ಟೈಮ್ ಪಾಸ್ ಮಾಡಬೇಕು ಅಂತಲೂ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ನಮ್ಗೆ ಅಷ್ಟು ಬೇಕು ಇಷ್ಟು ಬೇಕು ಅಂತ ಲೀಸ್ಟ್ಗಳು ಕಳ್ಸೋದು, ತಿರ್ಗಿ ಆಮೇಲೆ ಅದ್ರದ್ದು ಇದೇ ಇಲ್ಲ, ಸುಮ್ಮನೆ ಆಗ್ತಾರೆ. ಮತ್ತು ಇನ್ನು ಕೆಲವರಂತೂ ಅದಕ್ಕಿಂತ ಮುಂದೆ ಹೋಗ್ತಾರೆ, ಎಲ್ಲ ಕಡೆ ಎಲ್ಲೆಲ್ಲಿ ಸಿಗುತ್ತೋ ಅಂತ ಅದನ್ನೆಲ್ಲ ನೋಡ್ಕೊಂಡು ಎಲ್ಲ ಒಂದು ವಾಹಿನಿಗಳಿಗೂ ಹೋಗ್ತಾರೆ. ಅಲ್ಲಿ ಯಾಕೆ ಸರ್ ಸಿಗುತ್ತೆ, ಇಲ್ಲಿ ಯಾಕೆ ಸಿಗುತ್ತೆ, ಇಲ್ಲೆಷ್ಟು ಅಲ್ಲೆಷ್ಟು, ಈ ರೀತಿ ಎಲ್ಲ ವಿಚಾರಿಸ್ಕೊಳ್ಳೋದು. ಅದು ಆ ಥರ ಅದು ಏನಕ್ಕೆ ಅವರು ಆ ಥರ ಮಾಡ್ತಾರೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಅವ್ರಿಗೆ ಗೊತ್ತಿಲ್ಲ ಅಂತಂದರೆ ಕೇಳಿ ತಿಳ್ಕೊಬೋದು. ಸುಮ್ಮನೆ ಒಬ್ಬೊಬ್ರ ಕಡೆ ಒಂದೊಂದು ಕಡೆ ಹೋಗಿ ಅದೇನಕ್ಕೆ ಬರುತ್ತೆ, ಇದೇನಕ್ಕೆ ಬರುತ್ತೆ, ಇದೆಷ್ಟು ಅದೆಷ್ಟು, ಸುಮ್ಮನೆ ತೊಂದರೆ ಕೊಡೋದಿದು, ತಗೊಳ್ಳಲ್ಲ ಮಾಡಲ್ಲ. ಸುಮ್ಮನೆ ಏನಕ್ಕೆ ಆ ಥರ ನೀವು ಒಬ್ರಿಗೆ ಹಿಂಸೆ ಮಾಡ್ತೀರೋ ಅದು ನನಗೆ ಬೇಸರ ಸಂಗತಿ. ನೀವು ಯಾಕೆ ಆ ಥರ ಮಾಡ್ತೀರಾ? ಸಾಕಷ್ಟು ಜನ ನನಗೂ ಕೂಡ ಅದೇ ರೀತಿ ಮಾಡ್ತಾರೆ, ಬರ್ತಾರೆ ಕೆಲವೊಂದಷ್ಟು, ನಮ್ಗೆ ಅದು ಬೇಕು ಇದು ಬೇಕು ಅಂತ ಹೇಳ್ತಾರೆ, ಒಂದಷ್ಟು ಲೀಸ್ಟ್ ಕಳಿಸ್ತಾರೆ. ಇದಕ್ಕೆಲ್ಲ ಏನಾಗುತ್ತೆ, ಯಾಕೆಂದ್ರೆ ನಮಗೂ ಸಮಯ ಇರೋದಿಲ್ಲ. ಆ ಸಮಯದಲ್ಲಿ ಏನೋ ಇವರು ಅಷ್ಟು ಒಂದು ಹಿಂಸೆ ಕೊಡ್ತಿರ್ತಾರೆ, ಅದು ನೋಡಿ ಅದು ನೋಡಿ ಎಷ್ಟಾಗುತ್ತೆ ಹೇಳಿ ನಾವು ತಗೊಳ್ತೀವಿ, ಅಥವಾ ನಮ್ಮದು ಅಂಗಡಿ ಇದೆ ನಾವು ಅಂಗಡಿಗೆ ಹಾಕ್ಕೊಳ್ತೀವಿ ಅಂತಂದ್ಬಿಟ್ಟು. ಸರಿ ಏನೋ ಪಾಪ ಇಷ್ಟು ಕೇಳ್ತಿದಾರಲ್ಲ ಅಂತ ನಾವೇನೋ ಒಂದು ಅದಕ್ಕೆ ಟ ಸಮಯ ಅಂತ ಒಂದು ವೇಸ್ಟ್ ಮಾಡಿ ಅದನ್ನು ಇದು ಮಾಡ್ತೀವಿ, ತಿರ್ಗಾ ಅವ್ರದ್ದು ಆ ಕಡೆ ಇದೇ ಇಲ್ಲ. ಆ ಥರ ಎಲ್ಲ ಏನಕ್ಕೆ ಮಾಡ್ತೀರಾ? ನಿಮಗೆ ಅವಶ್ಯಕತೆ ಇದ್ದರೆ ಫೋನ್ ಮಾಡಿ ತೊಗೊಳ್ಳಿ, ಇಲ್ಲಾಂದರೆ ಸುಮ್ಮನೆ ಲೀಸ್ಟ್ ಕಳಿಸೋದು, ಅದಕ್ಕೊಂದು ಎಷ್ಟಾಗುತ್ತೆ ಅಂತ ಕೇಳೋದು, ಮತ್ತು ಇನ್ನೊಬ್ರಿಗೆ ಅವ್ರು ತೊಂದರೆ ಕೊಡೋದು, ಈ ರೀತಿ ಎಲ್ಲ ಮ ಇಲ್ಲಿ ಏನು ಸಿಗುತ್ತೋ ಅಲ್ಲೂ ಅದೇ ಸಿಕ್ಕೋದು, ಅಲ್ಲಿ ಏನು ಎಕ್ಸ್ಟ್ರಾ ಸಿಕ್ಕಲ್ಲ. ಇಲ್ಲಿ ನಮಗೆ ಅವ್ರಿಗೆ ಅದ್ರ ಬಗ್ಗೆ ನಾನು ಮೊದಲೇ ಹೇಳಿದ್ದೆ, ಯಾವುದೇ ಮೂಲಿಕೆಗಳ ಬಗ್ಗೆ ಯಾವ ಏನಕ್ಕೆ ಬರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ನಾವು ಏನು ಅಂತ ತಿಳುವಳಿಕೆ ಕೊಡ್ತೀವಿ, ಇಂಥದ್ದೆಲ್ಲ ಇಂಥ ಅಂತ ಅದಕ್ಕೆ ಅಂತ ಹೇಳ್ತೀವಿ. ಅಲ್ಲೂ ಹೋಗಿ ಅವ್ರಿಗೂ ತೊಂದರೆ ಕೊಡೋದು, ಇಲ್ಲೂ ಬಂದು ಇಲ್ಲೂ ತೊಂದರೆ, ಇನ್ನೊಂದು ಕಡೆ ಹೋಗಿ ಇನ್ನೊಂದು ಕಡೆ ಮತ್ತೊಂದು ಕಡೆ, ಇದು ಏನಕ್ಕೆ ಆ ರೀತಿ ಮಾಡ್ತಾ ಇದ್ದೀರಾ? ತಗೊಳ್ಳೋದು ಒಂದು ಇದೆಯಾ, ಒಂದು ಇದ್ರಲ್ಲಿ ತೊಗೊಳ್ಳಿ, ಇಲ್ಲ ಸುಮ್ಮ ಸುಮ್ಮನೆ ಹೋಗಿ ನಿಮಗೆ ಟೈಮ್ ಪಾಸ್ ಆಗಲಿಲ್ಲ ಅಂದರೆ ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ಳಿ. ಈ ರೀತಿ ಬಂದು ಅವ್ರಿಗೆ ಇವ್ರಿಗೆ ತೊಂದರೆ ಕೊಡೋದೇನು ಚೆನ್ನಾಗಿ, ಅದೇನು ಬೇರೆ ಒಂದೇನು ಬುದ್ಧಿ ಇಲ್ದಿರೋರಲ್ಲ, ಬುದ್ಧಿ ಇರೋ ಅಂಥವ್ರೆ ಈ ರೀತಿ ಎಲ್ಲ ಮಾಡ್ತಾಯಿದ್ದಾರೆ. ದಯವಿಟ್ಟು ಅದನ್ನು ನಿಲ್ಲಿಸಿ. ಮತ್ತು ಅವ್ರು ಪದೇ ಪದೇ ಫೋನ್ಗಳು ಮಾಡಿ ತೊಂದರೆ ಕೊಡಬೇಡಿ. ನಿಮಗೆ ಬೇಕಾಗಿದ್ದರೆ ಮತ್ತು ವಾಟ್ಸಪ್ ಮಾಡಿ ಅಮೌಂಟ್ ಹಾಕಿ ಅವ್ರಿಗೆ ಇಂದಿಷ್ಟಿಷ್ಟು ಅಂತ ಹೇಳ್ತಾರೆ. ಇಲ್ಲ ಅಂದರೆ ನಮಗೆ ಕಳಿಸಿ, ನಾನೇ ಅದ್ರ ಬಗ್ಗೆ ಹೇಳಿ ನಿಮಗೆ ಅವ್ರ ಕಡೆ ನಾನು ಕೊಡಿಸ್ಕೊಡ್ತೀನಿ ಅಥವಾ ನನ್ನ ಹತ್ರ ಇದ್ದರೆ ನಾನೇ ಕೊಡ್ತೀನಿ ಈಗಂತ ಹೇಳ್ತಾ ವೀಕ್ಷಕರೇ. ಇದು ಯಾಕೆ ಅಂತಂದರೆ ಸುಮ್ಮನೆ ಒಬ್ಬರು ತೊಂದರೆ ಕೊಡೋ ಪ್ರತಿಯೊಂದು ಕ್ಷಣವೂ ಒಂದು ನಿಮಿಷನೂ ನಮಗೆ ಭಾಳ ಅಮೂಲ್ಯವಾಗಿರುತ್ತೆ. ಅಂಥದನ್ನ ಟೈಮು ಅದನ್ನು ಒಂದು ಲೀಸ್ಟ್ ತೆಗೆದು ನೋಡಿ ಆ ಬೆ ಇದಕ್ಕೆಲ್ಲ ಹಾಕಿ ನಾವು ಕೊಡಬೇಕು ಅಂದರೆ ಸುಮಾರು ಗಂಟೆಗಳು ಆಗುತ್ತೆ. ಅಷ್ಟು ಗಂಟೇಲಿ ಎಷ್ಟೋ ಕೆಲ್ಸಗಳು ಮಾಡ್ಬೋದು. ಮತ್ತು ಎಷ್ಟೋ ಜನ ಪಾಪ ಫೋನ್ ಕರೆಗಳು ಮಾಡಿ ಅವ್ರ ಕಷ್ಟ ಸುಖ ವಿಚಾರ್ಸಕ್ಕೆ ಕೇಳ್ತಾರೆ. ಅವಾಗ ನಾವು ಅವ್ರ ಹತ್ರ ಮಾತಾಡೋದಾ, ಇವ್ರಿಗೆ ಹೇಳೋ ಕೆಲಸ ಮಾಡ್ಕೊಡೋದಾ ಅದು ಅನ್ನೋದು ಮನ್ಸಿಗೆ ಬೇಜಾರಾಗುತ್ತೆ. ಹಾಗಿಂದ ನಾನು ಅದನ್ನು ಹೇಳ್ತಾ ಇದ್ದೀನಿ, ಬೇರೆ ಇದು ಅನ್ಯತೆ ಯಾರು ಭಾವಿಸಬೇಡಿ ಅಂತ ಹೇಳ್ತಾ, ದಯವಿಟ್ಟು ಆ ರೀತಿ ಮತ್ತೆ ಮತ್ತೆ ಅದೇ ಕೆಲಸ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದ್ರೆ ಸಾಕಷ್ಟು ಜನ ಸಬ್ಸ್ಕ್ರೈಬರ್ ಹಾಕ್ಕೊಳ್ತಾ ಇಲ್ಲ, ಬರ್ತಾ ಇಲ್ಲ ಬರ್ತಾ ಇಲ್ಲ ವೀಡಿಯೋ ಅಂತೀರಾ. ಯಾಕೆ ನೀವು ಸಬ್ಸ್ಕ್ರೈಬರ್ ಆದರೆ ಮಾತ್ರ ಅಲ್ಲಿ ನಾನು ಹಾಕಿದಂಥ ವಿಡಿಯೋ ಇಮಿಡಿಯೇಟಾಗಿ ನಿಮಗೆ ಬರುತ್ತೆ, ಇಲ್ಲ ಅಂದರೆ ಯಾವುದೇ ರೀತಿ ಅದು ಬರೋದಿಲ್ಲ. ಅದರಿಂದ ನಿಮಗೆ ಗೊತ್ತಿಲ್ಲ ಅಂದರೆ ಯಾರ ಕಡೆಯಿಂದಾದ್ರು ಕೇಳಿ ಅದನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.